ನೀನು ಚರ್ಚಿಗೆ ಬಾ, ಎಲ್ಲ ಸರಿ ಹೋಯ್ತದೆ ಅಂತ ಬೈಬಲು, ನಿನ್ನ ಸ್ತೋತ್ರ ಬುಕ್ಗಳು ಏನೇನೋ ಕೊಡ್ತಿದ್ರು. ನೀವು ನಿಮ್ಮ ದೇವ್ರುಗಳಿಗೆ ಪೂಜೆ ಮಾಡೋಕ್ಕೆ ಅರ್ಶಿನ ಕುಂಕುಮ ಕರ್ಪೂರ ಎಲ್ಲ ತಗೊಂಡೋಯ್ತೀರಾ, ನೀವು ಚರ್ಚಿಗೆ ಬನ್ನಿ ಏನೂ ಮಾಡೋಂಗಿಲ್ಲ ಅಂತ ಫಸ್ಟು ಹೇಳ್ಬಿಟ್ಟು ಕರ್ಸ್ಕೊಂತಾರೆ. ಚರ್ಚಿಗೆ ಹೋದ್ಮೇಲೆ ಗೊತ್ತಾಗೋದು ನೀವು ದುಡ್ಡು ಹಾಕ್ಬೇಕು, ದುಡ್ಡು ಹಾಕಿಲ್ಲ ಅಂದರೆ ನಿಮ್ಗೆ ಹಂಗಾಗೋಯ್ತದೆ, ದೇವ್ರ ಶಾಪ ಕೊಟ್ಬಿಡ್ತಾನೆ, ನಾಶ ಆಗೋಯ್ತೀರಾ ನೀವು ಅಂತ ಸ್ಟಾರ್ಟ್ ಮಾಡ್ತಾರೆ. ನೀನು ಚರ್ಚ್ ಬಿಟ್ಟು ಹೋದೆ ನೋಡಿ ನಿನ್ನ ಮಗನ್ ಕ್ಯಾನ್ಸರ್ ಬಂತು ಅಂತ ಹೇಳ್ತಿದ್ರು. ಲೋಕದ ರೀತಿ ನೀನು ಬದುಕಂಗಿಲ್ಲ, ನೀನು ಹೆಂಗಿರ್ತೀಯ ಅಂದರೆ ವಿಧವೆ ಇರೋ ಥರ ಇರಬೇಕು. ಇಡೀ ಮನೆ ಜನ ಪೂರ್ತಿ ಕುಟುಂಬ ಸೇರಾಗೋಯ್ತು, ನಾನೊಬ್ಳು ಸೇರಲ್ಲ, ನಾನು ಚಾಮುಂಡೇಶ್ವರಿ ದೇವ್ರು ಮಾಡ್ತೀನಿ ಅಂದಿದ್ದಕ್ಕೆ ನನ್ಗೆ ಈ ಸ್ಥಿತಿಗೆ ನಿಲ್ಸವ್ರೆ.
ಆಯ್ತು ತೆಗೀರಿ, ನೀವು ಹೇಳ್ದಂಗೆ ಕೇಳ್ತೀನಿ ನಾನು. ತೆಗೀರಿ ಬಾಗ್ಲು.
ಮೊದಲು ಚರ್ಚಿಗೆ ಇದೇ ರೀತಿ ನನ್ನ ಗಂಡ ಕುಡ್ದು ಮನೇಲಿ ಗಲಾಟೆ ಮಾಡ್ತಿದ್ರು, ಮಧ್ಯರಾತ್ರಿ ಎಲ್ಲ ಮನೆಯಿಂದ ಈಚೆ ಇರ್ತಿದ್ರು. ಅದಕ್ಕೋಸ್ಕರ ನಾನು ನಮ್ಮ ಅತ್ತೆ ಮನೆಗೆ ಹೋಗಿ ಹೇಳ್ತಾ ಇದ್ದಾಗ, ನೀನು ಚರ್ಚಿಗೆ ಬಾ ಎಲ್ಲ ಸರಿ ಹೋಯ್ತದೆ, ನೀನು ಚರ್ಚಿಗೆ ಬಾ ಎಲ್ಲ ಸರಿ ಹೋಯ್ತದೆ ಅಂತ ಬೈಬಲು, ನಿನ್ನ ಸ್ತೋತ್ರ ಬುಕ್ಗಳು ಏನೇನೋ ಕೊಡ್ತಿದ್ರು. ಅದೆಲ್ಲ ಕೊಟ್ಟು ಓದು, ನೀನು ನಿನ್ನ ಗಂಡನ ಜೊತೆ ಚೆನ್ನಾಗಿರ್ತೀಯ ಅಂತ ಹೇಳ್ತಿದ್ರು. ಮೈಸೂರಲ್ಲಿ ಮನೆ ಮಾಡಿಸ್ಬಿಟ್ಟು ಅಲ್ಲೂ ಕರ್ಸ್ಕೊಂಡ್ರು ಚರ್ಚ್ಗೆ ಹೋಗೋಕ್ಕೆ. ಆಮೇಲೆ ಚರ್ಚಿಗೆ ಹೋದೋ, ಚರ್ಚಿಗೆ ಹೋದ್ಮೇಲೆ ಗೊತ್ತಾಯಿತು ವಾರ ವಾರ ದುಡ್ಡು ಹಾಕಬೇಕು, ನಮ್ಮ ಕೈಯಲ್ಲಿ ಎಷ್ಟಾಯ್ತದೋ ಅಷ್ಟು ಹಾಕಬೇಕು ಅಂತ ಹೇಳ್ತಾರೆ. ಮತ್ತು ನಾವು ಏನು ಮಡ್ಗಿರ್ತೀವಿ ಅದ್ರದ್ದು ಒಂದು ಪಟ್ಟು ಎರಡು ಪಟ್ಟು ನೀವು ಚರ್ಚಿಗೆ ಕೊಡಬೇಕು, ತಿಂಗಳ ತಿಂಗಳ ನೀವು ಚರ್ಚಿಗೆ ಹಾಕಬೇಕು ದುಡ್ಡು. ಮೊದಲನೇ ಸತಿ ಹೋಗೋಕ್ಕೂ ಮುಂಚೆ ಏನೂ ಇಲ್ಲ, ಎಂಥದ್ದು ಇಲ್ಲ, ನೀವು ನಿಮ್ಮ ದೇವ್ರುಗಳಿಗೆ ಪೂಜೆ ಮಾಡೋಕ್ಕೆ ಅರ್ಶಿನ ಕುಂಕುಮ ಕರ್ಪೂರ ಎಲ್ಲ ತೊಗೊಂಡೋಯ್ತೀರಾ, ದುಡ್ಡೈತೆ ನಿಮ್ಮ ಹತ್ರ, ಅದಕ್ಕೋಗಿ ನೀವು ಮಂಗಳಾರತಿ ಹಾಕಬೇಕು, ನೀವು ಚರ್ಚಿಗೆ ಬನ್ನಿ ಏನೂ ಮಾಡೋಂಗಿಲ್ಲ ಅಂತ ಫಸ್ಟು ಹೇಳ್ಬಿಟ್ಟು ಕರ್ಸ್ಕೊತಾರೆ. ಅದು ಕರ್ಸಾದ್ಮೇಲೆ ಮಂಗಳಾರತಿ ಏನೂ ಇಲ್ಲ ಅಂತ ಆದಮೇಲೆ ಚರ್ಚಲ್ಲಿ ಹೋಗಿ ನಾವು ಪ್ರೇಯರ್ ಮಾಡ್ತಾ ಮಾಡ್ತಾ ಒಂದು ವಾರ ಸುಮ್ಮನೆ ಇರ್ತಾರೆ. ಆಮೇಲೆ ಅವರೇ ಹೇಳ್ತಾರೆ, ನಾವು ಏನೂ ನಿಮ್ಮ ಹತ್ರ ದುಡ್ಡು ತಿನ್ನಲ್ಲ, ಏನೂ ಮಾಡಲ್ಲ, ನೀವು ಚರ್ಚಿಗೆ ಬನ್ನಿ ಚರ್ಚಿಗೆ ಬನ್ನಿ ಅಂತಾರೆ. ಚರ್ಚಿಗೆ ಹೋದ್ಮೇಲೆ ಗೊತ್ತಾಗೋದು ನೀವು ದುಡ್ಡು ಹಾಕಬೇಕು, ನೀವು ದುಡ್ಡು ಹಾಕಿಲ್ಲ ಅಂದರೆ ನಿಮ್ಗೆ ಹಂಗಾಗೋಯ್ತದೆ, ದೇವ್ರ ಶಾಪ ಕೊಟ್ಬಿಡ್ತಾನೆ, ಆ ಥರ ಮಾಡ್ಬಿಡ್ತಾನೆ, ಈ ಥರ ಮಾಡ್ಬಿಡ್ತಾನೆ, ನಾಶ ಆಗೋಯ್ತೀರಾ ನೀವು ಅಂತ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ನಿಂತು ನಿಂತಿದ್ದಂಗೆ ಬರ್ತಾರೆ, ನೀವು ಹಿಂಗೆ ಕೊಡಬೇಕು, ಹಿಂಗೆ ನೀವು ಒಂದು ಸಾವಿರ ರೂಪಾಯಿ ದುಡಿದ್ರೆ ದೇವ್ರಿಗೆ ಅಂತ ಅಂದ್ಬಿಟ್ಟು ಐನೂರು ರೂಪಾಯಿ ಎತ್ತಿಡಬೇಕು, ಈ ಥರ ಎಲ್ಲ ಅಂತಾರೆ ಅಲ್ಲಿ ಚರ್ಚಲ್ಲಿ. ಮತ್ತು ಮತ ಜಾಸ್ತಿ ಜನಗಳನ್ನ ಸೇರಿಸ್ತಾರೆ. ನಾನು ನಾನು ಅವ್ರ ಮನೆಯೊಳಗೆ ಸೇರಿಲ್ಲ ಅಂತ ಅಂದ್ಬಿಟ್ಟು ಈಗ ಅವ್ರಿಗೆ ನಾನು ಸೇರಬೇಕು ಅಲ್ಲಿಗೆ. ಅವರಿಬ್ಬರು ಸೊಸೆದಿರು ಸೇರಾಯಿತು, ಇಡೀ ಮನೆ ಜನ ಪೂರ್ತಿ ಕುಟುಂಬ ಸೇರಾಗೋಯ್ತು, ನಾನೊಬ್ಳು ಸೇರಲ್ಲ, ನಾನು ಚಾಮುಂಡೇಶ್ವರಿ ದೇವ್ರು ಮಾಡ್ತೀನಿ ಅಂದಿದ್ದಕ್ಕೆ ನನ್ಗೆ ಈ ಸ್ಥಿತಿಗೆ ನಿಲ್ಸವ್ರೆ. ಇಬ್ಬರು ಸೊಸೆಯರ್ನು ಒಳಗಡೆ ತಗೊಂಡು ನಿಂತವ್ರೆ, ನಾನೊಬ್ಳನ್ನ ಬೀದಿಲಿ ನಿಲ್ಸವ್ರೆ. ನನ್ನ ನನ್ನ ದೇವ್ರು ಮಾಡ್ತೀನಿ ಅಂದಿದ್ದು. ಇಲ್ಲಿ ತುಂಬ ಜನ ಗೊತ್ತು ನಮ್ಮ ಜಾತಿಲಿ, ನಮ್ಮ ಜಾತಿ ಜನಕ್ಕೆ ತುಂಬ ಜನಕ್ಕೆ ಗೊತ್ತು, ಇವ್ರು ಚರ್ಚ್ ಮಾಡೋಕೆ ಇಷ್ಟ ಇಲ್ಲ ಇವಳಿಗೆ ಅಂತಲೂ ಗೊತ್ತು. ಅವ್ರು ಬಲವಂತದಿಂದ ಹೋಗಿದೆ. ಸ್ವಲ್ಪ ದಿನ ಚರ್ಚಿಗೆ ನಾನು ಹೋಗಿದ್ದೆ. ಅದಕ್ಕೆ ಗೊತ್ತಾದ್ಮೇಲೆ ನೀನು ಏನೂ ಇರಂಗಿಲ್ಲ, ಲೋಕದ ರೀತಿ ನೀನು ಬದುಕಂಗಿಲ್ಲ, ನೀನು ಹೆಂಗಿರ್ತೀಯ ಅಂದರೆ ವಿಧವೆ ಇರೋ ಥರ ಇರಬೇಕು, ಪ್ರೇಯರ್ ಮಾಡಬೇಕು, ಐದು ಗಂಟೆಗೆ ಎದ್ದು ಪ್ರೇಯರ್ ಮಾಡಬೇಕು, ನಿಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ಐದು ಗಂಟೆಗೆ ಎದ್ದು ಪ್ರೇಯರ್ ಮಾಡಬೇಕು, ಇಲ್ಲಾಂದರೆ ನಿನ್ನ ಮಕ್ಳಿಗೆ ಏನಾದರೂ ಆಗೋಯ್ತದೆ, ನಿನ್ನ ಮಕ್ಳಿಗೆ ನಾಶ ಆಗೋಯ್ತದೆ, ಇಲ್ಲ ನಿನ್ನ ಮಕ್ಳಿಗೆ ಕ್ಯಾನ್ಸರ್ ಬಂತು ನೋಡು, ನಿನ್ನ ಮಗನ ಕ್ಯಾನ್ಸರ್ ಬಂತು ಅಂತ ಹೇಳ್ತಿದ್ರು. ಇವನು ನನ್ನ ಮಗ ಕ್ಯಾನ್ಸರ್ ಬಂತು, ನೀನು ಚರ್ಚ್ ಬಿಟ್ಟು ಹೋದೆ ನೋಡು ನಿನ್ನ ಮಗನ ಕ್ಯಾನ್ಸರ್ ಬಂತು ಅಂತ ಹೇಳ್ತಿದ್ರು. ನನ್ನ ಮಗನಿಗೆ ಬೆಂಗಳೂರಿಗೆ ಹೋಗಿ ಶಾಪುಗೆ ತೋರಿಸಿ ಎಲ್ಲ ಬಂದಿದ್ದೀನಿ.
ಕುತ್ಕಪ್ಪ.
ಇವಾಗ್ಲೂ ಒಬ್ಬರೂ ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ. ನಾನೇ ಅವ್ರ ಮನೆಗೆ ಹೋದ್ರೂ ನನ್ನ ಮಗಂಗೆ ಮಾತಾಡ್ತಿರ್ಲಿಲ್ಲ, ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ, ಒಂಟಿ ಮಾಡ್ಬಿಟ್ಟಿದ್ರು ನನ್ನ. ಅವ್ರ ಮನೆ ಸೊಸೆ ಅಂತ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗಿದ್ಕೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಹೇಳಿ ಹಿಂಗೆ ಬಂದಿದ್ದ ದೌರ್ಜನ್ಯ ಮಾಡ್ತಾವಳೆ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ. ನಾನು ನಿನ್ನೆ ಏನು ಮಾತಾಡಿಲ್ಲ, ಬರೀ ಒಂದು ಸ್ವಲ್ಪ ಕುಂಕುಮಕ್ಕೆ ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ, ಒಂದೆರಡು ದಿನ ಇಲ್ಲೇ ಇರ್ತೀನಿ ನಾನು, ನನ್ನ ಗೌಡ್ಗೆರೆ ತಾಯ್ದು ಕುಂಕುಮನೂ ನನ್ನ ಫೋಟೋ ಕೊಟ್ಟು ಕಳಿಸು, ಹಂಗೆ ಇರ್ತೀನಿ ನನ್ನ ಪಾಡಿಗೆ ನಾನು ಅಂತ ಹೇಳ್ದೆ. ಆ ಕುಂಕುಮ ನಮ್ಮ ಮನೆಗೆ ತಂದ್ಬಿಡ್ತಾಳಲ್ಲ ಅಂತ ಅಂದ್ಬಿಟ್ಟು ರಾತ್ರಿ ಹೋಗಿ ಸ್ಟೇಷನಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟು ಅವ್ರು ನನ್ನ ಗಂಡನ ಕೈಯಲ್ಲೂ ನನ್ನ ಮೇಲೆ ಕಂಪ್ಲೇಂಟ್ ಕೊಡಿಸಿ ಮನೆಯಿಂದ ಈಚೆ ತಳ್ಳಿದ್ರು. ನಾನು ಈಚೆ ಬಡ್ಕೊಂಡೆ, ಯಾರೂ ತೆಗಿಲಿಲ್ಲ. ಆಮೇಲೆ ಬಾಗ್ಲಾಕೊಂಡು ಹೊಂಟೋದ್ರು.
ನೀವ್ ಹೇಳ್ದಂಗೆ ದೇವ್ರ್ ಮಾಡ್ತೀನಿ, ತೆಗೀರಿ ಆಯ್ತು. ದೊಡಮ್ಮ, ಇಷ್ಟೊತ್ತಲ್ಲಿ ನಾನು ಹೋಗಕ್ಕಾಗಲ್ಲ, ತೆಗೀರಿ. ಎಲ್ಲೋ ಓಡೋದ್ಲು ಅಂತ ಹೇಳ್ತೀರಾ, ತೆಗೀರಿ ಬಾಗ್ಲನ. ಪೂರ್ಣಿಮಕ್ಕ, ತೆಗೀರಿ ಬಾಗ್ಲು. ಪೂರ್ಣಿಮಾ, ನಾಗಿಣಿ, ತೆಗೀರಿ ಬಾಗ್ಲು. ಬಾಗ್ಲು ತೆಗೀರಿ. ನೀವ್ ಹೇಳ್ದಂಗೆ ಕೇಳ್ತೀನಿ, ತೆಗೀರಿ ತೆಗೀರಿ. ಆಯ್ತು ತೆಗೀರಿ, ನೀವ್ ಹೇಳ್ದಂಗೆ ಕೇಳ್ತೀನಿ ನಾನು. ತೆಗೀರಿ ಬಾಗ್ಲು. ನಗಿಣಿ ತೆಗಿ, ನಗಿಣಿ ಬಾಗ್ಲುನ. ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ನಮ್ದು ಎಲ್ಲೋಗ್ಲಿ.
ಆಮೇಲೆ ನನ್ನ ತಮ್ಮನ ಮನೆಗೆ ಹೆಂಗೋ ಹೋದೆ ನಾನು. ಹೋದ್ಮೇಲೆ ಮನೇಲಿದ್ದೆ. ಈಗ ಬೆಳಗ್ಗೆ ಮಾತಾಡಬೇಕು, ಮನೆ ಕೊಡ್ತೀನಿ ಬನ್ನಿ ಅಂತ ಕರ್ಸ್ಬಿಟ್ಟು ನೀನು ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ರು. ಹೆಂಗೆ ಕೊಡ್ತೀಯಾ ಅಂತ ಕೇಳಿದ್ದಕ್ಕೆ ರಾಡ್ ತಂದ್ಬಿಟ್ಟು ತಲೆ ಹೊಡೆದ್ಬಿಟ್ಟು ಹೊಂಟೋದ್ರು. ಮಾತೆತ್ತಿದ್ರೆ ಇವ್ರು ಯಾರ್ಯಾರಿಗೋ ಹೇಳೋರೆ, ಏನೇನೋ ಮಾಡೋರೆ, ಬನ್ನಿ ಇಲ್ಲಿ ನೀವು ಸ್ಟೇಷನ್ ಹತ್ರ, ಬನ್ನಿ ಇಲ್ಲಿ ನೀವು ಸ್ಟೇಷನ್ ಹತ್ರ ಅಂತ ಹೇಳ್ತಾರೆ. ಮಾತೆತ್ತಿದ್ರೆ ಸ್ಟೇಷನ್ ಹತ್ರ ಕುತ್ಕೊಂಡು ಮಾತೇ ಆಡ್ತಾಯಿಲ್ಲ ಯಾರುವೆ, ಮಾತಾಡೋಕ್ಕೂ ಬಿಡಲ್ಲ ಯಾರುವೆ. ಬನ್ನಿ ನಿಮ್ಮ ಸ್ಟೇಷನ್ ಹತ್ರ, ಬನ್ನಿ ನೀವು ಸ್ಟೇಷನ್ ಹತ್ರ ಅಂತ ಹೇಳಿ ಹೇಳಿ ನನಗೆ ಇದು ಮಾಡ್ತಾರೆ. ಅದಾದಮೇಲೆ ಏನಾಯ್ತು ಗೊತ್ತಿಲ್ಲ ಸರ್. ಅಮ್ಮ ಅಮ್ಮಂಗೂ ನಮ್ಮ ಅತ್ತೆ ಹುಷಾರಿಲ್ಲ ಹುಷಾರಿಲ್ಲ ಅಂತಾರೆ. ಹೆಂಗ್ ಅಷ್ಟೊಂದು ಹೊಡೆದ್ರು ನಮ್ಮ ಅತ್ತೆ. ನಮ್ಮ ಅಮ್ಮಂಗೆ, ನಮ್ಮಮ್ಮನೂ ಬಂದಿದ್ರು.
ಅವ್ರು ನಿಮ್ಮ ತಾಯಿನೇ ಅವರು?
ಅವ್ರಿಗೂ ಚರ್ಚಿಗೆ ಬನ್ನಿ, ಎಲ್ಲ ಸರಿ ಹೋಯ್ತದೆ. ಚರ್ಚಿಗೆ ಬನ್ನಿ, ಎಲ್ಲ ಸರಿ ಹೋಯ್ತದೆ, ನಾವು ಸರಿ ಮಾಡ್ತೀವಿ. ಈಗ್ಲೂ ನಾನು ಈಗೂ ಇದೇನೂ ಆಗಲ್ಲ.